Talk presentation. Uh, it's very vast subject. Uh, presentation. Uh, seven steps are there. So I will, uh, we will select the one, one three, four. Uh,
Members of the family. We are the members of the family. We are the members of the family. I am headman. I am headman. I am also headman. I am also headman. We are the members of the family.
Students, you all know the numbers one to ten, no? Yes. ಒಂದನೇ ಕ್ಲಾಸಲ್ಲೆಲ್ಲ ಕಲ್ತಿದ್ದೀರಲ್ಲ, ಒಂದರಿಂದ ಹತ್ತರ ತನಕ ಕಲ್ತಿದ್ದೀರಲ್ಲ. Can you tell the numbers one to ten?
One. Buns ತಿಂದ್ರ? ಎಲ್ಲ ತಿಂದ್ರ? ಮತ್ತೆ ಬೇಕಾ? ಸರಿ. ಇದು ಯಾವ ತಿಂಗಳು ಮಕ್ಕಳೇ? ಮುಗೀತಾ? ಇವತ್ತೊಂದು ದಿವಸ ಇದೆಯಲ್ವಾ? ನಾಳೆಯಿಂದ ಹಾ ಜನವರಿ ತಿಂಗಳಿಂದ ನಮ್ಮದು ಹೊಸ ಥೀಮ್ ಏನಂದರೆ ಮೈ ನೇಬರ್ಹುಡ್. ಏನು? ಮೈ ನೇಬರ್ಹುಡ್. ಇದನ್ನ ಒಂದನೇ ಕ್ಲಾಸಲ್ಲಿ ಕಲ್ತಿದ್ದೀರಲ್ವಾ? ಹಾ, ಯಾವ್ಯಾವ ನೇಬರ್ಹುಡ್ಗಳ ಬಗ್ಗೆ ಗೊತ್ತಿದೆ? ಯಾರಾದ್ರೂ ಹೇಳ್ತೀರಾ? ಆ farmer, very good Prema. Doctor, postman, teacher.
Have you come across this picture? Where did you study? ಎಲ್ಲಿ ನೋಡಿದ್ರಿ ಇದನ್ನ? ಈ ಕಾರ್ಡನ್ನು ನೋಡಿದ್ರಾ? ಇಲ್ವಾ?
ಹಸಿರು ಮಲೆ ಹೂವಲಿನ ಧ್ಯಾನಿಸುವುದ ಕಲಿಸು, ಜಾಣನಾಗಲು ಕಲಿಸು.
Hello everyone, good morning to all. I, Missus P A. Gomes, would like to share my views regarding second day's training session. Training was excellent because all the presenters used their real life experiences to show how to improve our sales. Materials were made available to reread whenever we want. All the R Ps of yesterday's session put forth their efforts to make it more lively. Their style was engaging, fun and professional.
From the point of the trainees, I found everyone involving, entertaining themselves. There was no rigidity. Everyone was given an opportunity to exhibit their potential. Tasks were allotted to groups to plan and to present. Everybody participated enthusiastically. Brilliant training today. Super sessions. Thanks for elevating our skills. It was spot on. It was valuable, informative. So far, we have crossed the journey of teaching Nali Kali. Um, but it was a refreshing session. Everybody enjoyed and what it was more lively. Thank you.
ಸುಪ್ರಭಾತ. ಗತಿಸಿದ ವರುಷದ ಅಂತಿಮ ಪಾದದಿ ಒಗ್ಗೂಡಿದರು ಬಿ ಆರ್ ಸಿಯಲಿ ಅತಿ ಮುದದಿ. ಮಲ್ಲಿಗೆ ಮೊಗ್ಗನ್ನು ಪದದಲ್ಲಿ ಪೋಣಿಸಿದ ಶ್ರೀಮತಿ ಅಕ್ಷತಾರ ನಿರ್ವಹಣೆ, ಶ್ರೀಮತಿ ಫಾತಿಮಾರ ಆಧ್ಯಾತ್ಮಿಕ ನಂಟು ಬೆಸೆದ ಪ್ರಾರ್ಥನೆ, ಧನಾತ್ಮಕ ಚಿಂತನೆ ಶ್ರೀಮತಿ ಪಿ ಎ ಗೋಮ್ಸರ ಸತ್ಸಂಗದಿ ನೆನೆದೆವು ಶ್ರೀ ರಮೇಶರ ವರದಿಯ ಸೋನೆ ಮಳೆಯ ಮುದದಿ. ವಿಧ ವಿಧ ಗುಂಪುಗಳ ಕಾನ್ಸೆಪ್ಟ್ ಪ್ರೆಸೆಂಟೇಷನ್ನು ಸಿಂಹ ಗುಂಪು ಸಾರಿತು ಬೃಹತ್ ಕುಟುಂಬದ ಮಹತ್ವವನ್ನು. ಹಸು ಹೇಳಿತು ಪ್ರೀತಿಸಿ ನೆರೆಹೊರೆಯವರ, ಕೋಗಿಲೆ ತೊಡಿಸಿತು ಬಣ್ಣ ಬಣ್ಣದ ಕೌದಿಗೆ ದಾರ. ಮಕರಂದ ಹೀರಿದ ಚಿಟ್ಟೆ ಹೂವುಗಳ ಎಣಿಸಿ, ಡಾಲ್ಫಿನ್ ನೆಗೆಯಿತು ಕಾಡಿಗೆ ಪ್ರಾಣಿ ಪಕ್ಷಿಗಳ ಅರಸಿ. ತೇಲಿ ಬಂದಿತು ಹಾಡುಗಳ ಗಾಳಿಪಟ, ಶ್ರೀಮತಿ ಇಂದುಮತಿ ಬಡಿದರು ತಮಟೆ ಪಟ ಪಟ. ಹಿನ್ನೋಟ ದರ್ಪಣ ದರ್ಶನಕ್ಕೆ ಶ್ರೀಮತಿ ಪ್ರತಿಭಾ, ಶ್ರೀಮತಿ ಸಾವಿತ್ರಿಯವರ ಅಕ್ಷರ ಸಮೂಹದ ನವರೂಪ. ಚಂಗನೆ ಜಿಗಿದು ಅಬ್ಬರಿಸಿ ಬೊಬ್ಬಿರಿದ ದೈತ್ಯ ಪ್ರತಿಭೆ ಶ್ರೀಮತಿ ಇಂದುಮತಿಯವರ ವಿಶ್ವರೂಪದ ಪ್ರಭೆ. ಕನ್ನಡದ ಸ್ಥೂಲ ಪಕ್ಷಿನೋಟ ಬೀರಿದ ಶ್ರೀಮತಿ ಗಾಯತ್ರಿ, ಅಕ್ಷರದ ಜ್ಞಾನವ ಉಣಬಡಿಸುವ ತಟ್ಟೆಗಳು ತ್ರೀ. ಶ್ರೀ ಚಂದ್ರಹಾಸ ರಮೇಶರ ಕನ್ನಡ ಸಾಮರ್ಥ್ಯಗಳ ವಿವರಣೆ, ಶ್ರೀ ಅಜಿತ ಶ್ರೀಮತಿ ಕಮಲ ಸುಮನಾರ ಒಗ್ಗರಣೆ. ತಲೆ ಬಿಸಿ ತಣಿಸಿದ ಚಟ್ನಿ ಚಟ್ಟಂಬೋಡಿ, ಸಾಗಿ ಬಂದ ಶ್ರೀಮತಿ ಸರೋಜರ ಗಣಿತದ ಕಲಿಕೋಪಕರಣಗಳ ಬಂಡಿ. ದ್ವಿತೀಯ ದಿನವು ಸುಗುಣ ಸಂಪನ್ನ. ಹೊಸ ವರುಷದಿ ನಿಮ್ಮೆಲ್ಲರ ಬಾಳಾಗಲಿ ಅಪರಂಜಿ ಚಿನ್ನ. ಧನ್ಯವಾದಗಳು.